ಪ್ರಕೃತಿ ವಿಕೋಪ, ಕೋವಿಡ್ನಂತಹ ಕಠಿಣ ಸಂಕಷ್ಟದ ಪರಿಸ್ಥಿತಿಗಳ ನಡುವೆಯೂ ಬಿಜೆಪಿ ನೇತೃತ್ವದ ರಾಜ್ಯ ಸರ್ಕಾರ ಅಭಿವೃದ್ಧಿ ಕಾಮಗಾರಿಗಳಿಗೆ ಯಾವುದೇ ರೀತಿಯ ಅನುದಾನದ ಕೊರತೆ ಮಾಡಿಲ್ಲ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗಿದೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದರು. ಜಿಲ್ಲಾ ಮುಖ್ಯ ರಸ್ತೆಗಳ ಸುಧಾರಣೆ ಯೋಜನೆಯಲ್ಲಿ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದ ಹದಿನೈದು ರಸ್ತೆ ಕಾಮಗಾರಿಗಳಿಗೆ ಏಕಕಾಲದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಅಂಕೋಲ ತಾಲೂಕಿನ ಹೆಸರು ದೇಶದಲ್ಲೇ ಗುರುತಿಸಿಕೊಳ್ಳುವ ರೀತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಯುವಜನರಿಗೆ ಉದ್ಯೋಗ ಸೃಷ್ಟಿ ಮುಂದಿನ ದಿನಗಳಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ತಾಲೂಕಿನ ಅಭಿವೃದ್ಧಿಯ ಕನಸುಗಳು ನನಸಾಗುವ ಸಮಯ ಬಂದಿದೆ. ವಿಶೇಷ ಅನುದಾನಗಳು ಸೇರಿದಂತೆ ಕೋಟ್ಯಾಂತರ ರೂಪಾಯಿ ಅನುದಾನ ತರುವ ಮೂಲಕ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದ ಅವರು, ಸರ್ಕಾರದ ಪ್ರತಿಯೊಂದು ಕಾಮಗಾರಿಗಳನ್ನ ತಮ್ಮ ಕಾಮಗಾರಿ ಎಂದು ತಿಳಿದು ಸಾರ್ವಜನಿಕರು ಗಮನ ಹರಿಸಿದ್ರೆ ಕಳಪೆ ಕಾಮಗಾರಿ ಆಗುವ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿ, ಶಾಸಕಿ ರೂಪಾಲಿ ನಾಯ್ಕ್ ಅವರ ದೂರದೃಷ್ಟಿಯ ಯೋಜನೆಗಳಿಂದ ಅಂಕೋಲಾ ಪಟ್ಟಣ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ ಎಂದರು. ನಂತರ ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸದಸ್ಯರುಗಳಾದ ಜಯಾ ನಾಯ್ಕ್, ವಿಶ್ವನಾಥ್ ನಾಯ್ಕ್ ಮಾತನಾಡಿದರು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀಧರ್ ನಾಯ್ಕ್, ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ, ಗುತ್ತಿಗೆದಾರ ವಿಜಯಾನಂದ ಶೆಟ್ಟಿ, ಪುರಸಭೆಯ ವಿವಿಧ ವಾರ್ಡ್ಗಳ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ಲಿ ನೋಡಿದ್ರು ಕೂಡ ಸರಿಯಾದ ರೋಡ್ಗಳಿಲ್ಲ, ಲೈಟ್ಗಳಿಲ್ಲ. ಒಂದು ಪುರಸಭೆ ಈಗ ಪುರಸಭೆ ಆಗಿದೆ, ಪಟ್ಟಣ ಪಂಚಾಯತ್ ಹೇಳ್ಕೊಳ್ಳಿಕ್ಕೂ ಸಹ ಒಂದು ಗ್ರಾಮೀಣದ ಭಾಗ ಅಂತ ಅನಿಸ್ತಾ ಇತ್ತು. ಅಂಕೋಲ ಎಂಟ್ರೆನ್ಸ್ ಎಲ್ಲಿಂದ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಈಚೆ ಕಡೆಯಿಂದ ಬಂದ್ಮೇಲೆ ಆ ಕಡೆಗೆ ಹೊರಗೆ ಹೋಗ್ತಾ ಇತ್ತು. ಇವತ್ತು ಫ್ಲೈಓವರ್ ಆಗಿದೆ. ಇವತ್ತು ಫ್ಲೈಓವರ್ ನಾನಿದ್ರೆ ಮಾಡ್ಲಿಕ್ಕೆ ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಡೈರೆಕ್ಟ್ ಆಗಿ ಕುಮಟಾದಿಂದ ಬಂದವರು ಡೈರೆಕ್ಟ್ ಆಗಿ ಬೈಪಾಸ್ ನಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಅಂಕೋಲ ಅನ್ನೋದು ಈ ಒಂದು ಪಟ್ಟಣ ಪಂಚಾಯತಿಂದ ಇವತ್ತು ಇಪ್ಪತ್ತ್ ಮೂರು ಸದಸ್ಯರು ಒಳಗೊಂಡಂತೆ ಇವತ್ತು ಪುರಸಭೆ ಆಗಿದೆ. ಪುರಸಭೆಯಲ್ಲಿರುವಂತಹ ಗೌರವಾನ್ವಿತ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಪ್ರತಿನಿತ್ಯ ನಮ್ಮಲ್ಲಿ ದೂರುಗಳೇನಂದ್ರೆ ರಸ್ತೆ ಸರಿ ಮಾಡ್ಕೊಡಿ ಅಂತ. ಪ್ರತಿಯೊಂದು ವಾರ್ಡ್ನಲ್ಲಿ ಕೂಡ ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳು, ಆ ರಸ್ತೆ ಸರಿ ಇಲ್ಲ, ಫ್ಲಡ್ ಬಂದವರಿಂದ ಎಲ್ಲಿಯೂ ಕೂಡ ನೋಡಿದ್ರೆ ಅದೇ ರೀತಿಯ ವಾತಾವರಣ ನೋಡುವಂತದ್ದು. ಇದನ್ನ ನೋಡಿ ನೋಡಿ ನಮ್ಮ ಜನರು ಕೂಡ ಬೇಸತ್ತು ಹೋಗಿದ್ರು. ಇಂಥ ಒಂದು ನಮ್ಮ ಟೈಮ್ ನಲ್ಲಿ ನಾನು ಇಲ್ಲಿಯ ಶಾಸಕಳಾಗಿ ಆಯ್ಕೆ ಆದ್ಮೇಲೆ ಮೊದಲನೇ ಹಂತದಲ್ಲಿ ಎರಡು ಬಾರಿ ಫ್ಲಡ್ ಆಯ್ತು. ಫ್ಲಡ್ ಆದ ತಕ್ಷಣ ಕೊರೋನಾ ಬಂತು.
ಕಾರವಾರ ತಾಲೂಕಾ ಗುತ್ತಿಗೆದಾರರು ಹಾಗೂ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದವರು ದಿನಗೂಲಿ ಕಾರ್ಮಿಕರಿಗೆ ದಿನಗೂಲಿ ಕಾರ್ಮಿಕರ ದರವನ್ನು ನಿಗದಿಪಡಿಸಿ ಇದರ ದರಫಲಕವನ್ನು ಸುಭಾಷ್ ವೃತ್ತದ ಬಳಿ ಸೋಮವಾರ ಅಳವಡಿಸಿದ್ದಾರೆ. ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಿನ ದರವನ್ನು ಸಂಘದವರು ನಿಗದಿಪಡಿಸಿರುವುದು ಇಲ್ಲಿ ಕಂಡುಬಂದಿದೆ.
ದರಫಲಕ ಅಳವಡಿಸಿ ಸಿಹಿ ಹಂಚಿ ಮಾತನಾಡಿದ ಕಾರವಾರ ತಾಲೂಕಾ ಗುತ್ತಿಗೆದಾರರು ಹಾಗೂ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಮಾಧವ್ ನಾಯಕ್, ಉತ್ತರ ಭಾರತದ ಕಡೆಯಿಂದ ಕಾರ್ಮಿಕರಾಗಿ ದುಡಿಯಲು ಬಹಳಷ್ಟು ಜನ ದೊರೆಯುತ್ತಾರೆ. ಅವರು ಕಠಿಣ ಕೆಲಸಗಾರರೂ ಆಗಿದ್ದಾರೆ. ಸೀಸನ್ ಪೂರ್ತಿ ಇಲ್ಲೇ ಇದ್ದು ಕಡಿಮೆ ದರಕ್ಕೆ ಕೆಲಸ ಮಾಡ್ತಾರೆ. ಆದ್ರೆ ಸ್ಥಳೀಯರಿಗೆ, ನಮ್ಮ ರಾಜ್ಯದವರಿಗೆ ಕೆಲಸ ನೀಡಬೇಕು, ಅವರಿಗೆ ಅನ್ಯಾಯ ಆಗಬಾರ್ದು. ಆದ್ರೆ ಇಲ್ಲಿ ಕಾರ್ಮಿಕರು ಬಾಯಿಗೆ ಬಂದ ದರ ಹೇಳೋದ್ರಿಂದ ಗುತ್ತಿಗೆದಾರರಿಗೆ ಕೂಡ ಅನ್ಯಾಯ ಆಗಬಾರದು ಎಂಬ ದೃಷ್ಟಿಯಿಂದ ಸಂಘದಿಂದ ದರ ನಿಗದಿ ಮಾಡಲಾಗಿದೆ. ಸಂಘದಿಂದ ಸದಸ್ಯತ್ವ ಪಡೆಯುವ ಕಾರ್ಮಿಕರಿಗೆ ಮುಂದಿನ ದಿನಗಳಲ್ಲಿ ಗುರುತಿನ ಚೀಟಿ ನೀಡಲಾಗುವುದು. ಸರ್ಕಾರದಿಂದ ದೊರಕುವ ಎಲ್ಲ ಸೌಲಭ್ಯ ದೊರಕಿಸಿಕೊಡಲಾಗುವುದು. ಇನ್ಶೂರೆನ್ಸ್ ಸೇರಿದಂತೆ ಕಾರ್ಮಿಕ ಇಲಾಖೆಯಿಂದ ಸಿಗಬೇಕಾದ ಎಲ್ಲ ಸೌಲಭ್ಯ ದೊರಕಿಸಿಕೊಡಲಾಗುವುದು. ನಮ್ಮ ಸಂಘದಲ್ಲಿ ಸದಸ್ಯತ್ವ ಪಡೆದವರ ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಎಂದರು. ನಂತರ ಸಂಘದ ಅಧ್ಯಕ್ಷ ಜ್ಞಾನೇಶ್ವರ್ ನಾಯ್ಕ್ ಮಾತನಾಡಿ, ಆರ್ಸಿಸಿ ಸಂಘದಿಂದ ಕಾರ್ಮಿಕರ ಮದ್ಯಪಾನ ಬಿಡಿಸುವ ಕಾರ್ಯ ಮಾಡಿದ್ದೇವೆ. ದರ ನಿಗದಿ ಮಾಡಿ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶವಿದೆ, ಶೋಷಣೆ ಮಾಡುವ ಉದ್ದೇಶವಿಲ್ಲ. ಬೇರೆ ಎಲ್ಲಾ ಕಡೆಗಳಿಗೆ ಹೋಲಿಸಿದ್ರೆ ಕಾರವಾರದಲ್ಲಿ ಕಾರ್ಮಿಕರಿಗೆ ಹೆಚ್ಚಿನ ಸಂಬಳ ನೀಡಲಾಗ್ತಿದೆ. ನಿಮಗೆ ನೀಡುವ ಅರ್ಧ ಸಂಬಳದಲ್ಲಿ ಉತ್ತರ ಭಾರತದ ಕಾರ್ಮಿಕರು ದೊರಕುತ್ತಾರೆ. ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ ಎಂದರು. ಈ ಸಂದರ್ಭದಲ್ಲಿ ಪ್ರೀತಮ್ಮ ಸುರ್ಕರ್, ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘದ ದೀಪಕ್ ಕುಡಾಲ್ಕರ್, ಗೌಂಡಿ ಸಂಘದ ಅಧ್ಯಕ್ಷ ಪರಶುರಾಮ್ ಕೇಸರ್ಕರ್, ಟೈಲ್ಸ್ ಫಿಟ್ಟರ್ ಸಂಘದ ಅಧ್ಯಕ್ಷ ಮನೋಜ್ ನಾಯ್ಕ್, ನಗರಸಭೆ ಸದಸ್ಯ ಹನುಮಂತ್ ತಳ್ವಾರ್, ನಗರಸಭೆ ಮಾಜಿ ಸದಸ್ಯ ಮಹೇಶ್ ನಾಯ್ಕ್ ಮತ್ತು ಇತರರು ಉಪಸ್ಥಿತರಿದ್ದರು.
ಇವತ್ತು ನಾವೊಂದು ಕಾರವಾರದಲ್ಲಿ ವೇತನವನ್ನು ನಿಗದಿ ಮಾಡಿದ್ದೇವೆ. ಸರ್ಕಾರ ನೀಡೋಕ್ಕಿಂತ ನಾವು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿ ಒಂದು ದರವನ್ನು ನಿಗದಿ ಮಾಡಿದ್ದೇವೆ. ಕಾರಣ ಇಷ್ಟೇ ಅಂತ ಹೇಳಿದ್ರೆ, ಇಲ್ಲಿ ಕಾಯಮಾಗಿ ದುಡಿಲಿಕ್ಕೆ ಬಂದಂಥ ನಮ್ಮ ಉತ್ತರ ಕರ್ನಾಟಕದ ಜನರಿಗೆ, ಕಾರ್ಮಿಕರಿಗೆ ಸ್ವಲ್ಪ ಸ್ವಲ್ಪ ಅನ್ಯಾಯ ಆಗ್ತಿತ್ತು. ಯಾರೋ ಒಂದು ದಿವಸ ನಮ್ಮಲ್ಲಿ ಪ್ರತಿನಿತ್ಯ ಬರುವಂಥ ಕಾರ್ಮಿಕರಿಗೆ ಹೆಚ್ಚಿನ ಹಣದ ಆಶೆಯನ್ನು ತೋರಿಸಿ ಅವರಿಗೆ ಕ ಒಂದು ದಿವಸನೋ ಎರಡು ದಿವಸ ಕರ್ಕೊಂಡೋಗಿ ಒಂದು ದಿವಸ ಸಂಬಳ ಕೊಟ್ಟು ಎರಡನೇ ದಿವಸ ಸಂಬಳ ಸಲುವಾಗಿ ಪಾಪ ಅವರು ಒಂದು ಎರಡು ದಿನ ತಿರುಗುವುದು, ಆ ಥರ ಎಲ್ಲ ಸಮಸ್ಯೆ ಆಗುವಂಥದ್ದು ನಮಗೆ ನಮ್ಮ ಗಮನಕ್ಕೆ ಬಂದಾಗ ನಾವೊಂದು ಇಂಥ ಒಂದು ಸಂಘಟನೆ ಮಾಡಿ ನಮ್ಮ ಕಾರ್ಮಿಕರಿಗೆ, ನಮ್ಮಲ್ಲಿ ಒಂದು ಭರವಸೆ ಇಟ್ಟುಕೊಂಡಂಥ ಬಂದಂಥ ಕಾರ್ಮಿಕರೇನಿದ್ದಾರೆ ಅವರಿಗೆ ಅನ್ಯಾಯ ಆಗಬಾರದು, ಆ ರೀತಿಯಲ್ಲಿ ಒಂದು ನಾವು ಸಂಘ ಒಂದು ಸಂಘವನ್ನು ರಚಿಸಿಕೊಂಡಿದ್ದೇವೆ. ಇನ್ನು ಮುಂದೆ ಈ ನಮ್ಮ ನಾವು ದರಪಟ್ಟಿ ಹಾಕಿದ್ದೇವೆ, ಆ ದರಪಟ್ಟಿ ಪ್ರಕಾರನೇ ಎಲ್ಲರಿಗೆ ವೇತನ ಸಿಗುವುದು, ಅದಕ್ಕಿಂತ ಕಡಿಮೆ ಸಿಗುವುದಿಲ್ಲ. ಏನು ಸರ್ಕಾರದ ಏನು ರೇಟ್ ಇದೆ ಅದಕ್ಕಿಂತ ಕಡಿಮೆ ಆಗೋದಿಲ್ಲ, ಅದಕ್ಕಿಂತ ಜಾಸ್ತಿ ಇದೆ. ಮತ್ತು ಹೊರಗಿನವರು ಬರ್ತಾರೆ, ಇಲ್ಲಿ ಯಾರೋ ಒಬ್ಬ ಬರ್ತಾನೆ, ನಾನು ಅಲ್ಲಿ ಅರ್ಜೆಂಟಾಗಿ ಕೆಲಸ ತಗೊಂಡು ಇಲ್ಲಿ ನಮ್ಮಲ್ಲಿ ದುಡಿಯುವಂಥ ಕಾಯಮಾಗಿ ದುಡಿಯುವಂಥ ಜನರಿಗೆ ಕರ್ಕೊಂಡು ಹೋಗಿ ಕೆಲಸ ಮಾಡಿಸೋದು, ಅವರಿಗೆ ಹಣದಾಸೆ ಹೆಚ್ಚಿಗೆ ತೋರಿಸೋದು, ಅವ್ರ ತಲೆ ತಲೆಯಲ್ಲಿ ಬೇರೆ ಬೇರೆ ಒಂದು ತಲೆಯಲ್ಲಿ ಹಾಕೋದು. ಈಗ ಸರ್ಕಾರದಲ್ಲಿ ನಾವು ಗುತ್ತಿಗೆ ತಗೊಳ್ತೇವೆ. ಈಗ ಯಾವುದೋ ಒಂದು ಕಟ್ಟಡ ಕಾಮಗಾರಿ ಇರಲಿ, ರಸ್ತೆ ಕಾಮಗಾರಿ ಇರಲಿ, ಚರಂಡಿ ಇರಲಿ, ಅದರಲ್ಲಿ ಸರ್ಕಾರ ಒಂದು ನಿಗದಿ ಮಾಡಿದಿರ್ತದೆ. ನಿಗದಿ ಮಾಡುವಾಗ ಏನಿದೆ, ಈ ಕಾರ್ಮಿಕರ ವೇತನವನ್ನು ಅದರಲ್ಲಿ ಇನ್ಕ್ಲೂಡ್ ಮಾಡಿ, ಅಂದರೆ ವೇತನವನ್ನು ಜೋಡಣೆ ಮಾಡಿಕೊಂಡು ನಮಗೊಂದು ರೇಟ್ ಮಾಡಿ ಕೊಟ್ಟಿದ್ದಿರ್ತದೆ. ಅದರಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತೇಳಿ, ನಾವು ಗುತ್ತಿಗೆದಾರರು ಕೆಲವೊಂದು ಸಲ ನಮ್ಮಲ್ಲೇ ಕಾಂಪಿಟೇಷನ್ ಮಾಡಿ ಐದು ಪರ್ಸೆಂಟು ಒಂದು ಐದು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಹಿಂಗೆ ನಾವು ಕೆಳಗೆ ಹೋಗ್ತೇವೆ. ನಮಗೆ ಸರ್ಕಾರ ಹದಿನೈದು ಪರ್ಸೆಂಟ್ ಅಂತೇಳಿ ಕಮಿಷನ್ ಅಂತೇಳಿ ಕೊಡ್ತದೆ, ಹದಿನೈದು ಪರ್ಸೆಂಟ್. ಈಗ ನಿಮಗೆ ವೇತನ ಕೊಡುವಾಗ ನಿಮ್ಮ ವೇತನಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಒಂದು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ನಾವು ಪೇಡ್ ಮಾಡಬೇಕಾಗ್ತದೆ. ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಅದೇ ನಾವು ನಾಳೆ ಮುಂದಿನ ದಿನದಲ್ಲಿ ಎಲ್ಲ ನಿಮ್ಮ ಹಣವನ್ನು ನಿಮ್ಮ ಅಕೌಂಟಿಗೆ ಜಮಾ ಮಾಡಿದಾಗ ನಿಮಗೇನು ಸರ್ಕಾರದಿಂದ ಸವಲತ್ತು ಸಿಗ್ತದಲ್ಲ, ನಿಮ್ಗೆ ಅದು ಸವಲತ್ತು ಸಿಗುವುದಿಲ್ಲ. ಹಾಗಾಗಿ ಆದಷ್ಟು ನಿಮಗೆ ಒಂದು ಸವಲತ್ತು ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ನಿಮಗೆ ನಗದಾಗಿ ನಗದು ರೂಪದಲ್ಲಿ ನಿಮಗೆ ಒಂದು ಸಂಬಳ ಕೊಡ್ತೇವೆ.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.